ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ. ಶ್ರೀ ಮಹಾವೀರ ಭಗವಾನ ಕೀ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕೀ ಜಯ ಹೋ. ಸಾಧು ಪರಮೇಷ್ಠಿ ಭಗವಾನ ಕೀ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕೀ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕೀ ಜಯ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕೀ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರದ ಎರಡನೇ ಅಧ್ಯಾಯದಲ್ಲಿ ಜೀವದ ಐದು ಭಾವನೆಗಳನ್ನು ತಿಳಿದೆವು. ಈಗ ಸೂತ್ರಕಾರರು ಜೀವದ ಲಕ್ಷಣವನ್ನು ಹೇಳುತ್ತಾರೆ. ಸೂತ್ರ ಎಂಟು, ಉಪಯೋಗೋ ಲಕ್ಷಣಂ. ಉಪಯೋಗೋ ಲಕ್ಷಣಂ. ಅರ್ಥ, ಜೀವದ ಲಕ್ಷಣ ಉಪಯೋಗವಿದೆ. ಚೈತನ್ಯವಿದ್ದಾಗ ಆಗುವ ಪರಿಣಾಮವನ್ನೇ ಉಪಯೋಗ ಎನ್ನುವರು. ಈ ಉಪಯೋಗವು ಎಲ್ಲ ಜೀವಿಗಳಲ್ಲಿ ಕಂಡುಬರುತ್ತದೆ ಮತ್ತು ಜೀವವನ್ನು ಬಿಟ್ಟು ಅನ್ಯ ದ್ರವ್ಯಗಳಲ್ಲಿ ಕಂಡುಬರುವುದಿಲ್ಲ.
ಮುಂದಿನ ಸೂತ್ರದಲ್ಲಿ ಉಪಯೋಗದ ಭೇದಗಳನ್ನು ಹೇಳುತ್ತಾರೆ. ಸೂತ್ರ ಒಂಬತ್ತು. ಸ ದ್ವಿವಿಧೋಷ್ಟ ಚತುರ್ಭೇದಾಃ. ಸ ದ್ವಿವಿಧೋಷ್ಟ ಚತುರ್ಭೇದಾಃ. ಅರ್ಥ, ಈ ಉಪಯೋಗ ಎರಡು ಪ್ರಕಾರದಿಂದ ಇದೆ. ಮೊದಲನೆಯದ್ದು ಜ್ಞಾನ ಉಪಯೋಗ, ಎರಡನೆಯದ್ದು ದರ್ಶನ ಉಪಯೋಗ. ಜ್ಞಾನೋಪಯೋಗದಲ್ಲಿ ಎಂಟು ಭೇದಗಳಿವೆ. ಮತಿ, ಶ್ರುತ, ಅವಧಿ, ಮನಃಪರ್ಯಾಯ, ಕೇವಲ ಜ್ಞಾನ. ಇವು ಐದು ಸುಜ್ಞಾನಗಳು ಮತ್ತು ಕುಮತಿ, ಕುಶ್ರುತ, ಕು ಅವಧಿ ಈ ಮೂರು ಅಜ್ಞಾನಗಳು. ಒಟ್ಟು ಸೇರಿ ಎಂಟು ಪ್ರಕಾರದ ಜ್ಞಾನೋಪಯೋಗಗಳು. ಹಾಗೂ ದರ್ಶನೋಪಯೋಗದಲ್ಲಿ ನಾಲ್ಕು ಭೇದಗಳಿವೆ. ಚಾಕ್ಷುದರ್ಶನ, ಅಚಾಕ್ಷುದರ್ಶನ, ಅವಧಿ ದರ್ಶನ ಮತ್ತು ಕೇವಲ ದರ್ಶನ. ಇವು ದರ್ಶನೋಪಯೋಗದ ನಾಲ್ಕು ಭೇದಗಳು. ದರ್ಶನ ಮತ್ತು ಜ್ಞಾನಗಳಲ್ಲಿ ಸಾಕಾರ ಮತ್ತು ಅನಾಕಾರ ಎಂಬ ಭೇದಗಳಿವೆ. ಪದಾರ್ಥದ ಆಕಾರವನ್ನು ತೆಗೆದುಕೊಳ್ಳದೆ ಕೇವಲ ಸಾಮಾನ್ಯ ಗ್ರಹಣವಾಗುವುದು ದರ್ಶನ ಎನ್ನುವರು. ಏಕೆಂದರೆ ಒಂದು ಪದಾರ್ಥದಿಂದ ದೂರ ಸರಿದು ಯಾವಾಗ ಆತ್ಮವು ಮತ್ತೊಂದು ಪದಾರ್ಥವನ್ನು ತಿಳಿಯುವುದಕ್ಕೆ ಅಭಿಮುಖವಾಗುತ್ತದೆ, ಆಗ ಪದಾರ್ಥ ಮತ್ತು ಇಂದ್ರಿಯದ ಸಂಬಂಧವಾಗುತ್ತಲೇ ವಸ್ತುವಿನ ಆಕಾರ ಮೊದಲಾದವುಗಳ ಗ್ರಹಣವಾಗುವುದಿಲ್ಲ. ಆದ್ದರಿಂದ ದರ್ಶನವು ನಿರಾಕಾರವಿದೆ. ಅದರ ನಂತರ ಪದಾರ್ಥದ ಆಕಾರ ಮೊದಲಾದವುಗಳನ್ನು ತಿಳಿಯುವುದನ್ನು ಜ್ಞಾನ ಎನ್ನುವರು.
ಛದ್ಮಸ್ಥರಿಗೆ ದರ್ಶನದ ನಂತರ ಜ್ಞಾನವಾಗುತ್ತದೆ. ಏಕೆಂದರೆ ಛದ್ಮಸ್ಥರು ಪದಾರ್ಥಗಳನ್ನು ಕ್ರಮದಿಂದ ತಿಳಿಯುತ್ತಾರೆ. ಆದರೆ ಕೇವಲಿ ಭಗವಾನರಿಗೆ ದರ್ಶನ ಮತ್ತು ಜ್ಞಾನ ಎರಡು ಒಟ್ಟಿಗೆ ಆಗುತ್ತವೆ. ದರ್ಶನ ಮತ್ತು ಜ್ಞಾನದಲ್ಲಿ ಜ್ಞಾನ ಪ್ರಧಾನವಿದೆ. ಆದ್ದರಿಂದ ಸೂತ್ರದಲ್ಲಿ ಅದರ ಭೇದಗಳನ್ನು ಮೊದಲೇ ಹೇಳಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹೇಗೆ ಅವಧಿಜ್ಞಾನಕ್ಕಿಂತ ಮುಂಚೆ ಅವಧಿ ದರ್ಶನವನ್ನು ಮನ್ನಿಸಲಾಗಿದೆ, ಹಾಗೆಯೇ ಮನಃಪರ್ಯಾಯ ಜ್ಞಾನಕ್ಕಿಂತ ಮುಂಚೆ ಮನಃಪರ್ಯಾಯ ದರ್ಶನವನ್ನು ಯಾಕೆ ಮನ್ನಿಸಲಿಲ್ಲ ಎಂದು ಪ್ರಶ್ನೆ. ಇದರ ಉತ್ತರ, ಮೊದಲಿಗೆ ಆಗಮದಲ್ಲಿ ದರ್ಶನಾವರಣ ಕರ್ಮದ ಭೇದಗಳಲ್ಲಿ ಮನಃಪರ್ಯಾಯ ದರ್ಶನಾವರಣ ಎಂಬ ಹೆಸರಿನ ಯಾವುದೇ ಭೇದಗಳು ಹೇಳಲಿಲ್ಲ. ಎರಡನೆಯದಾಗಿ ಮನಃಪರ್ಯಾಯ ಜ್ಞಾನವು ತನ್ನ ವಿಷಯವನ್ನು ಅವಧಿಜ್ಞಾನದ ತರಹ ನೇರವಾಗಿ ಗ್ರಹಣ ಮಾಡುವುದಿಲ್ಲ. ಅಂದರೆ ಮನಸ್ಸಿನ ಸಹಾಯದಿಂದ ಗ್ರಹಣ ಮಾಡುತ್ತದೆ. ಆದ್ದರಿಂದ ಹೇಗೆ ಮನಸ್ಸು ಅತೀತ ಮತ್ತು ಅನಾಗತ ಪದಾರ್ಥಗಳ ವಿಚಾರವನ್ನೇ ಮಾಡುತ್ತದೆ, ಹಾಗೆಯೇ ಮನಃಪರ್ಯಾಯ ಜ್ಞಾನವು ಅತೀತ ಮತ್ತು ಅನಾಗತವನ್ನು ತಿಳಿದೇ ತಿಳಿಯುತ್ತದೆ. ಹಾಗೂ ವರ್ತಮಾನ ಪದಾರ್ಥವನ್ನು ಸಹ ವಿಶೇಷ ರೂಪದಿಂದ ತಿಳಿಯುತ್ತದೆ. ಹಾಗೂ ಮನಸ್ಸಿನ ನಿಮಿತ್ತದಿಂದ ಆಗುವ ಮತಿಜ್ಞಾನದ ನಂತರ ಮನಃಪರ್ಯಾಯ ಜ್ಞಾನ ಆಗುತ್ತದೆ. ಆದ್ದರಿಂದಲೂ ಮನಃಪರ್ಯಾಯ ದರ್ಶನ ಅವಶ್ಯಕತೆ ಅಲ್ಲ ಎಂದು ಹೇಳಿದ್ದಾರೆ. ಮುಂದಿನ ಸೂತ್ರದಲ್ಲಿ ಜೀವದ ಭೇದಗಳನ್ನು ಹೇಳುತ್ತಾರೆ.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.